ಶುಕ್ಲಾಂ ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಅಗಜಾ ಆನನ ಪದ್ಮಾರ್ಕಂ ಗಜಾನನಮಹರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಮುಪಾಸ್ಮಹೇ, ಏಕದಂತಮುಪಾಸ್ಮಹೇ. ಗಜಾನನ, ಗಜವದನ, ಗಜಮುಖ, ವಿನಾಯಕ, ವಿಘ್ನರಾಜ, ವಿಘ್ನ ವಿನಾಶಕ, ಗಣೇಶ, ಗಣಪತಿ, ಪಿಳ್ಳೆಯಾರ್, ಹೀಗೆ ನೂರಾರು ಹೆಸರುಗಳಿಂದ ಕರೆಸಿಕೊಳ್ಳುವ ಗಣಪತಿ ಒಬ್ಬ ವಿಶ್ವವ್ಯಾಪಿ ದೇವರು. ಗಣೇಶನಿಗೆ ದ್ವೈಮಾತುರನೆಂಬ ಬಿರುದು ಏಕೆ ಬಂತು? ಇಷ್ಟಕ್ಕೂ ನಿಜವಾಗಿ ಗಣೇಶ ಜನ್ಮ ತಳೆದಿದ್ದು ಹೇಗೆ? ಈ ಎಲ್ಲ ಕುತೂಹಲಕಾರಿ ಪ್ರಶ್ನೆಗಳಿಗೆ ಉತ್ತರ ಇಲ್ಲಿದೆ, ಬನ್ನಿ. ರಾಮ, ಕೃಷ್ಣ, ಈಶ್ವರರಂತೆ ಗಣಪತಿ ಕೂಡ ಇಂದು ಜಗದ್ವಂದ್ಯ. ಒಂದು ಕಾಲದಲ್ಲಿ ಭಾರತದ ಭಾಗವೇ ಆಗಿದ್ದಂಥ ಏಷ್ಯಾದ ದೇಶಗಳು, ನೆರೆ ರಾಷ್ಟ್ರಗಳು, ಇಂದು ಭಾರತೀಯರು ಹೆಚ್ಚಾಗಿ ನೆಲೆಸಿರುವ ವಿಶ್ವದ ಬಹುತೇಕ ರಾಷ್ಟ್ರಗಳಲ್ಲಿ ವಿನಾಯಕ ಪೂಜನೀಯ ದೇವರೆನಿಸಿದ್ದಾನೆ. ಗಣಪತಿಯ ರೂಪ ತುಂಬ ಸಂಕೀರ್ಣ ಹಾಗೂ ಸುಂದರ. ಮೈಕೈ ತುಂಬಿಕೊಂಡಿರುವ ಮುದ್ದು ಬಾಲಕನನ್ನು ಕಂಡರೆ ಒಳ್ಳೆ ಗಣಪತಿ ಇದ್ದಾಗಿದ್ದಾನೆ ಎಂದು ಮೆಚ್ಚುವಂತೆ ಗಣೇಶನೆಂದರೆ ನಮಗೆಲ್ಲ ಮುದ್ದು ಬಾಲಕನ ಹಾಗೆ. ಗಣೇಶನನ್ನು ಮಾಡಲು ಹೋಗಿ ಅವರ ಅಪ್ಪನ್ನ ಮಾಡಿದಂತೆ ಎನ್ನುವುದೊಂದು ಜನಪ್ರಿಯ ಗಾದೆ. ತುಂಬ ಕಲಾತ್ಮಕವಾದ ಗಣಪತಿಯ ರೂಪವನ್ನು ಕಡೆಯುವುದು ಬಹಳ ಕಷ್ಟಕರ. ಅದೇ ಅವರಪ್ಪ ಲಿಂಗರೂಪಿ ಶಿವನನ್ನು ಕಡೆದಿಡುವುದು ಬಹಳ ಸುಲಭದ ಕೆಲಸ. ಇಂದು ಸಕಲವೂ ಕಂಪ್ಯೂಟರ್ಮಯವಾಗಿರುವಾಗ ಈ ಆಧುನಿಕ ಸಾಧನದ ಕಲ್ಪನೆ ನಮ್ಮ ಪುರಾಣದಲ್ಲೇ ಇತ್ತೆಂಬುದಕ್ಕೆ ಗಣೇಶ ಒಂದು ಒಳ್ಳೆಯ ನಿದರ್ಶನ. ಇಂಥ ಗಣೇಶನನ್ನು ಸ್ತುತಿಸಿ, ಧ್ಯಾನಿಸಿ, ಪೂಜಿಸಿ ಯಾವುದೇ ಶುಭ ಕಾರ್ಯವನ್ನು ಆರಂಭಿಸಿದರೆ ಅದು ಸುಖಕರವಾಗಿ ಅಂತ್ಯವನ್ನು ಕಾಣುತ್ತದೆ ಎನ್ನುವುದು ನಮ್ಮ ನಂಬಿಕೆ. ಸ್ತುತಿಸುವುದು ಅಂದರೆ ಹೇಗೆ? ಒಂದು ಶ್ಲೋಕವನ್ನು ಹೇಳಿಕೊಳ್ಳೋದು. ಗಣೇಶನಿಗಾಗಿ ರಚಿತವಾಗಿರುವಂಥ ನೂರಾರು ಹಾಡುಗಳಿವೆ, ಅವುಗಳಲ್ಲಿ ಒಂದು ಹಾಡನ್ನು ಹೇಳಿಕೊಳ್ಳುವುದು. ಗಣೇಶ ಶತನಾಮಾವಳಿ ಅಂದರೆ ಅಷ್ಟೋತ್ತರವನ್ನು ಓದಿಕೊಳ್ಳುವುದು. ಇನ್ನು ಗಣಪತಿಯ ಹೋಮವನ್ನು ಮಾಡುವುದು. ಹೀಗೆ ಬೇಕಾದಷ್ಟು ರೀತಿಯಲ್ಲಿ ಗಣೇಶನನ್ನು ನಾವು ಧ್ಯಾನಿಸಬಹುದು. ಆದರೆ ಹೋಮದಂಥ ಕೆಲಸಗಳನ್ನು ಕೈಗೊಳ್ಳುವುದಕ್ಕೆ ಸಾಕಷ್ಟು ಹಣದ ಅವಶ್ಯಕತೆ ಇರುತ್ತದೆ ಹಾಗೂ ಬೇರೆಯವರ ಮೇಲೆ ಅವಲಂಬಿತವಾಗಬೇಕಾಗುತ್ತದೆ. ಆದರೆ ಬೆಳಗ್ಗೆ ಎದ್ದು ನಮ್ಮ ನಿತ್ಯ ಕರ್ಮಗಳ ನಂತರ ಒಂದು ಪುಟ್ಟದಾದ ಪೂಜೆಯನ್ನು ಮಾಡಿ ನಮ್ಮ ಕೆಲಸಗಳಿಗೆ ಹೊರಡುತ್ತೇವಲ್ಲ, ಅಂಥ ಸಂದರ್ಭದಲ್ಲಿ ಒಂದು ಗಣೇಶನ ಶ್ಲೋಕವನ್ನು ಹೇಳಿಕೊಳ್ಳುವುದು, ಒಂದು ಅಷ್ಟೋತ್ತರವನ್ನು ಪಠಣ ಮಾಡುವುದು, ಇದೆಲ್ಲದಕ್ಕೆ ನಮಗೆ ತಗಲುವುದು ಕೇವಲ 15 ನಿಮಿಷಗಳ ಕಾಲ ಮಾತ್ರ. ಅಷ್ಟನ್ನು ಮಾಡಿಕೊಂಡು ಹೋದರೆ ನಮ್ಮ ಇಡೀ ದಿನ ಕೆಲಸಗಳೆಲ್ಲ ಯಾವುದೇ ವಿಘ್ನವಿಲ್ಲದೆ ನೆರವೇರುತ್ತದೆ. ಅದಕ್ಕಾಗಿ ಗಣೇಶನ ಸ್ತುತಿಯನ್ನು ಮಾಡೋಣ ಬನ್ನಿ. ಶ್ರೀ ಗಣೇಶಾಷ್ಟೋತ್ತರ ಶತನಾಮಾವಳಿ. ಓಂ ವಿನಾಯಕಾಯ ನಮಃ, ಓಂ ವಿಘ್ನರಾಜಾಯ ನಮಃ, ಓಂ ಗೌರೀಪುತ್ರಾಯ ನಮಃ, ಓಂ ಗಣೇಶ್ವರಾಯ ನಮಃ, ಓಂ ಸ್ಕಂದಾಗ್ರಜಾಯ ನಮಃ, ಓಂ ಅವ್ಯಯಾಯ ನಮಃ, ಓಂ ಪೂತಾಯ ನಮಃ, ಓಂ ದಕ್ಷಾಯ ನಮಃ, ಓಂ ಅಧ್ಯಕ್ಷಾಯ ನಮಃ, ಓಂ ದ್ವಿಜಪ್ರಿಯಾಯ ನಮಃ, ಓಂ ಅಗ್ನಿಗರ್ವಚ್ಛಿದೆ ನಮಃ, ಓಂ ಇಂದ್ರಶ್ರೀಪ್ರದಾಯ ನಮಃ, ಓಂ ವಾಣೀಪ್ರದಾಯ ನಮಃ, ಓಂ ಸರ್ವಸಿದ್ಧಿಪ್ರದಾಯ ನಮಃ, ಓಂ ಅವ್ಯಯಾಯ ನಮಃ, ಓಂ ಶರ್ವತನಯಾಯ ನಮಃ, ಓಂ ಶರ್ವರೀಪ್ರಿಯಾಯ ನಮಃ, ಓಂ ಸರ್ವಾತ್ಮಕಾಯ ನಮಃ, ಓಂ ಸೃಷ್ಟಿಕರ್ತ್ರೇ ನಮಃ, ಓಂ ದೇವಾನೀಕಾರ್ಚಿತಾಯ ನಮಃ, ಓಂ ಶಿವಾಯ ನಮಃ, ಓಂ ಶುದ್ಧಾಯ ನಮಃ, ಓಂ ಬುದ್ಧಿಪ್ರಿಯಾಯ ನಮಃ, ಓಂ ಶಾಂತಾಯ ನಮಃ, ಓಂ ಬ್ರಹ್ಮಚಾರಿಣೇ ನಮಃ, ಓಂ ಗಜಾನನಾಯ ನಮಃ, ಓಂ ದ್ವೈಮಾತುರಾಯ ನಮಃ, ಓಂ ಮುನಿಸ್ತುತ್ಯಾಯ ನಮಃ, ಓಂ ಭಕ್ತವಿಘ್ನವಿನಾಶಕಾಯ ನಮಃ, ಓಂ ಏಕದಂತಾಯ ನಮಃ, ಓಂ ಚತುರ್ಬಾಹುವೇ ನಮಃ, ಓಂ ಚತುರಾಯ ನಮಃ, ಓಂ ಶಕ್ತಿಸಂಯುತಾಯ ನಮಃ, ಓಂ ಲಂಬೋದರಾಯ ನಮಃ, ಓಂ ಶೂರ್ಪಕರ್ಣಾಯ ನಮಃ, ಓಂ ಹೇರಂಬಾಯ ನಮಃ, ಓಂ ಬ್ರಹ್ಮವಿತ್ತಮಾಯ ನಮಃ, ಓಂ ಕಾಲಾಯ ನಮಃ, ಓಂ ಗೃಹಪತಯೇ ನಮಃ, ಓಂ ಕಾಮಿನೇ ನಮಃ, ಓಂ ಸೋಮಸೂರ್ಯಾಗ್ನಿಲೋಚನಾಯ ನಮಃ, ಓಂ ಪಾಶಾಂಕುಶಧರಾಯ ನಮಃ, ಓಂ ಚಂಡಾಯ ನಮಃ, ಓಂ ಗುಣಾತೀತಾಯ ನಮಃ, ಓಂ ನಿರಂಜನಾಯ ನಮಃ, ಓಂ ಅಕಲ್ಮಷಾಯ ನಮಃ, ಓಂ ಸ್ವಯಂ ಸಿದ್ಧಾಯ ನಮಃ, ಓಂ ಸಿದ್ಧಾರ್ಚಿತಪದಾಯ ನಮಃ, ಓಂ ಬೀಜಪೂರಫಲಾಸಕ್ತಾಯ ನಮಃ, ಓಂ ವರದಾಯ ನಮಃ, ಓಂ ಶಾಶ್ವತಾಯ ನಮಃ, ಓಂ ಕೃತಿನೇ ನಮಃ, ಓಂ ವಿದ್ವತ್ಪ್ರಿಯಾಯ ನಮಃ, ಓಂ ವೀತಭಯಾಯ ನಮಃ, ಓಂ ಗದಿನೇ ನಮಃ, ಓಂ ಚಕ್ರಿಣೇ ನಮಃ, ಓಂ ಇಕ್ಷುಚಾಪಧೃತೆ ನಮಃ, ಓಂ ಅಜಾಯ ನಮಃ, ಓಂ ಉತ್ಪಲಕರಾಯ ನಮಃ, ಓಂ ಶ್ರೀದಾಯ ನಮಃ, ಓಂ ಶ್ರೀಹೇತವೇ ನಮಃ, ಓಂ ಸ್ತುತಿಹರ್ಷಿತಾಯ ನಮಃ, ಓಂ ಕುಲಾದ್ರಿಭೇತ್ರೇ ನಮಃ, ಓಂ ಜಟಿನೇ ನಮಃ, ಓಂ ಚಂದ್ರಚೂಡಾಯ ನಮಃ, ಓಂ ನಾಗಯಜ್ಞೋಪವೀತಿನೇ ನಮಃ, ಓಂ ಶ್ರೀಕಂಠಾಯ ನಮಃ, ಓಂ ರಾಮಾರ್ಚಿತಪದಾಯ ನಮಃ, ಓಂ ಸ್ಥೂಲಕಂಠಾಯ ನಮಃ, ಓಂ ತ್ರಯೀಕರ್ತ್ರೇ ನಮಃ, ಓಂ ಸಾಮಘೋಷಪ್ರಿಯಾಯ ನಮಃ, ಓಂ ಪುರುಷೋತ್ತಮಾಯ ನಮಃ, ಓಂ ಸ್ಥೂಲತುಂಡಾಯ ನಮಃ, ಓಂ ಅಗ್ರಗಣ್ಯಾಯ ನಮಃ, ಓಂ ಗ್ರಾಮಣ್ಯೇ ನಮಃ, ಓಂ ಗಣಪಾಯ ನಮಃ, ಓಂ ಸ್ಥಿರಾಯ ನಮಃ, ಓಂ ವೃದ್ಧಾಯ ನಮಃ, ಓಂ ಸುಭಗಾಯ ನಮಃ, ಓಂ ಶೂರಾಯ ನಮಃ, ಓಂ ವಾಗೀಶಾಯ ನಮಃ, ಓಂ ಸಿದ್ಧಿದಾಯ ನಮಃ, ಓಂ ದೂರ್ವಾ ಬಿಲ್ವಪ್ರಿಯಾಯ ನಮಃ, ಓಂ ಕಾಂತಾಯ ನಮಃ, ಓಂ ಪಾಪಹಾರಿಣೇ ನಮಃ, ಓಂ ಕೃತಾಗಮಾಯ ನಮಃ, ಓಂ ಸಮಾಹಿತಾಯ ನಮಃ, ಓಂ ವಕ್ರತುಂಡಾಯ ನಮಃ, ಓಂ ಶ್ರೀಪ್ರದಾಯ ನಮಃ, ಓಂ ಸೌಮ್ಯಾಯ ನಮಃ, ಓಂ ಭಕ್ತಕಾಂಕ್ಷಿತದಾಯ ನಮಃ, ಓಂ ಅಚ್ಯುತಾಯ ನಮಃ, ಓಂ ಕೇವಲಾಯ ನಮಃ, ಓಂ ಸಿದ್ಧಾಯ ನಮಃ, ಓಂ ಸಚ್ಚಿದಾನಂದ ವಿಗ್ರಹಾಯ ನಮಃ, ಓಂ ಜ್ಞಾನಿನೇ ನಮಃ, ಓಂ ಮಾಯಾಯುಕ್ತಾಯ ನಮಃ, ಓಂ ದಾಂತಾಯ ನಮಃ, ಓಂ ಬ್ರಹ್ಮಿಷ್ಠಾಯ ನಮಃ, ಓಂ ಭಯವರ್ಜಿತಾಯ ನಮಃ, ಓಂ ಪ್ರಮತ್ತ ದೈತ್ಯ ಭಯದಾಯ ನಮಃ, ಓಂ ವ್ಯಕ್ತಮೂರ್ತಯೇ ನಮಃ, ಓಂ ಅಮೂರ್ತಕಾಯ ನಮಃ, ಓಂ ಪಾರ್ವತಿ ಶಂಕರೋತ್ಸಂಗ ಖೇಲನೋತ್ಸುಕ ಮಾನಸಾಯ ನಮಃ, ಓಂ ಸಮಸ್ತ ಜಗದಾಧಾರಾಯ ನಮಃ, ಓಂ ವರಮೂಷಕ ವಾಹನಾಯ ನಮಃ, ಓಂ ಹೃಷ್ಟಸ್ತುತಾಯ ನಮಃ, ಓಂ ಪ್ರಸನ್ನಾತ್ಮನೇ ನಮಃ, ಓಂ ಸರ್ವಸಿದ್ಧಿಪ್ರದಾಯಕಾಯ ನಮಃ. ಶ್ರೀ ಗಣೇಶಾಷ್ಟೋತ್ತರ ಶತನಾಮಾವಳಿ ಸಂಪೂರ್ಣ. ನೋಡಿ, 109 ಅಂದರೆ ಗಣೇಶನ ಶತನಾಮಾವಳಿಯನ್ನು ಪಠಿಸೋದಕ್ಕೆ ನನಗೆ ಹಿಡಿದಂಥ ಕಾಲಾವಧಿ ಕೇವಲ 3ರಿಂದ 4 ನಿಮಿಷಗಳು. ನಮ್ಮ ದಿನದಲ್ಲಿ 24 ಗಂಟೆಗಳಿವೆ. ಅಂಥದ್ರಲ್ಲಿ ನಾವು ಬೆಳಗ್ಗೆ ಎದ್ದು 15 ನಿಮಿಷಗಳನ್ನು ದೈವಸ್ತುತಿಗಾಗಿ ಮೀಸಲಿಡೋದಕ್ಕೆ ಸಾಧ್ಯವಿಲ್ಲ ಅಂದರೆ ಖಂಡಿತವಾಗಿಯೂ ನಾವು ಜೀವನದಲ್ಲಿ ಏನನ್ನೂ ಸಾಧನೆ ಮಾಡೋದಕ್ಕೆ ಸಾಧ್ಯವಿಲ್ಲ ಅಂತಲೇ ಅರ್ಥ. ನಮ್ಮ ಪೂರ್ವಜರು ನಮಗೆ ಶ್ಲೋಕಗಳನ್ನು ಹೇಳಿಸ್ತಾ ಇದ್ದಿದ್ದು, ಈ ರೀತಿಯ ಅಷ್ಟೋತ್ತರಗಳನ್ನು ಮಾಡಿ ಪೂಜೆಯನ್ನು ಮಾಡಿ ಅಂತ ಹೇಳ್ತಾ ಇದ್ದಿದ್ದು, ಇವೆಲ್ಲವೂ ಮೂಢನಂಬಿಕೆಗಳು ಖಂಡಿತವಾಗಿಯೂ ಅಲ್ಲ. ನೋಡಿ, ಈ ಶತನಾಮಾವಳಿಯನ್ನು ಪಠಿಸೋದರಿಂದ ನಿಮ್ಮ ಭಾಷೆ ಶುದ್ಧವಾಗುತ್ತೆ, ನಿಮ್ಮ ಉಚ್ಚಾರಣೆ ಶುದ್ಧವಾಗುತ್ತೆ. ಜೊತೆಗೆ ಪ್ರತಿನಿತ್ಯ ಅದೇ 108 ಹೆಸರುಗಳನ್ನು ನೀವು ಧ್ಯಾನಿಸೋದರಿಂದಾಗಿ ನಿಮ್ಮ ಜ್ಞಾಪಕ ಶಕ್ತಿ ಹೆಚ್ಚಾಗುತ್ತೆ. ಇವೆಲ್ಲವೂ ನಿಮ್ಮ ವಿದ್ಯೆಯಲ್ಲಿ ಮುಂದೆ ನೀವು ಉದ್ಯೋಗವನ್ನು ಆರಿಸಿಕೊಂಡ ಮೇಲೆ ಅಲ್ಲಿ ನೀವು ಮಹತ್ತರವಾದದ್ದನ್ನು ಸಾಧಿಸೋದಕ್ಕೆ ಎಲ್ಲದಕ್ಕೂ ಇದು ಒಂದು ರೀತಿಯಲ್ಲಿ ಮೆಟ್ಟಿಲಾಗತ್ತೆ. ಅದಕ್ಕಾಗಿಯೇ ನಮ್ಮ ಪೂರ್ವಜರು ಈ ರೀತಿಯ ಆಚರಣೆಗಳನ್ನು ನಮ್ಮ ಜೀವನದಲ್ಲಿ ಹಾಸುಹೊಕ್ಕಾಗಿ ತಂದಿರುವಂಥದ್ದು. ಇನ್ನು ಗಣೇಶನ ಹುಟ್ಟಿನ ವಿಚಾರಕ್ಕೆ ಬರೋದಾದರೆ ನಾನಾ ರೀತಿಯ ಕಥೆಗಳಿವೆ. ಅದರಲ್ಲಿ ಒಂದು, ಪಾರ್ವತೀದೇವಿ ಸ್ನಾನ ಮಾಡೋದಕ್ಕೆ ಹೊರಟಿದ್ದಾಗ ಆಕೆಯ ಮೈಯ ಬೆವರಿನಿಂದ, ಆಕೆಯ ಮೈಯ ಕೊಳೆಯಿಂದ ಒಂದು ಮೂರ್ತಿಯನ್ನು ಸಿದ್ಧ ಮಾಡ್ತಾಳೆ. ಅದಕ್ಕೆ ಜೀವವನ್ನು ತುಂಬ್ತಾಳೆ. ಅದೇ ಗಣಪತಿ ಆ ಪುಟ್ಟ ಬಾಲಕನನ್ನು ದ್ವಾರಪಾಲಕನಾಗಿ ದ್ವಾರವನ್ನು ಕಾಯುವುದಕ್ಕೆ ನಿಲ್ಲಿಸಿ ತಾನು ಸ್ನಾನಕ್ಕೆ ಹೋಗ್ತಾಳೆ. ಹಾಗೆ ಹೋಗುವಾಗ ಯಾರೇ ಬಂದರೂ ಒಳಗೆ ಬಿಡಬಾರದು ಅಂತ ಒಂದು ಆಜ್ಞೆಯನ್ನು ಮಾಡಿ ಹೋಗ್ತಾಳೆ. ಪಾರ್ವತಿ ಸ್ನಾನದಲ್ಲಿ ಮಗ್ನಳಾಗಿದ್ದಾಗ ಈಶ್ವರ ಅಲ್ಲಿಗೆ ಬರ್ತಾನೆ. ಈಶ್ವರನಿಗೆ ಗಣಪತಿಯ ಬಗ್ಗೆ ಏನೂ ಗೊತ್ತಿಲ್ಲ. ಹಾಗಾಗಿ ಆತನನ್ನು ಅಲಕ್ಷಿಸಿ ಒಳಗೆ ಹೋಗೋದಕ್ಕೆ ಪ್ರಯತ್ನ ಪಡ್ತಾನೆ. ಆಗ ಆ ಬಾಲಕ ಶಿವನನ್ನು ತಡೀತಾನೆ. ಆತನಿಗೂ ಶಿವ ಯಾರು ಅನ್ನೋದು ಗೊತ್ತಿಲ್ಲ. ಆಗ ಕೋಪಿಷ್ಠನಾದಂಥ ಶಿವ ತನ್ನ ತ್ರಿಶೂಲದಿಂದ ಅವನ ತಲೆಯನ್ನು ತರೀತಾನೆ ಅನ್ನೋದು ಒಂದು ಕಥೆ. ಹೊರಗೆ ಬಂದ ಪಾರ್ವತಿ ಶೋಕದಿಂದ ಆ ಮಗುವನ್ನು ಬದುಕಿಸಿಕೊಡುವಂತೆ ಹೇಳಿದಾಗ ಶಿವ ತನ್ನ ಗಣಗಳಿಗೆ ಆಜ್ಞಾಪಿಸಿ ಉತ್ತರ ದಿಕ್ಕಿಗೆ ತಲೆ ಹಾಕಿ ಮಲಗಿರುವಂಥ ಯಾವುದಾದ್ರೂ ವ್ಯಕ್ತಿಯ ತಲೆಯನ್ನು ತಂದು ಜೋಡಿಸೋದಕ್ಕೆ ಹೇಳ್ತಾನೆ. ಹಾಗೆ ಉತ್ತರ ದಿಕ್ಕಿನಲ್ಲಿ ಯಾವುದೇ ಮನುಷ್ಯನ ದೇಹ ಸಿಕ್ಕದೇ ಇದ್ದಾಗ ಕೊನೆಗೆ ಒಂದು ಆನೆಯ ತಲೆಯನ್ನು ತಂದು ಗಣೇಶನಿಗೆ ಜೋಡಿಸಲಾಗುತ್ತೆ ಅನ್ನೋದು ಒಂದು ಕಥೆ. ಆದರೆ ಈ ಕಥೆಯನ್ನು ಕೇಳಿದ ತಕ್ಷಣ ಕೆಲವರು ಪ್ರಶ್ನೆಯನ್ನು ಎತ್ತುತ್ತಾರೆ. ಅಂದರೆ ಪಾರ್ವತೀದೇವಿ ಎಷ್ಟು ದಿನಕ್ಕೆ ಒಂದು ಸಾರಿ ಸ್ನಾನ ಮಾಡ್ತಾ ಇದ್ಲು, ಆಕೆಯ ಮೈಯಲ್ಲಿ ಅಷ್ಟೊಂದು ಕೊಳೆ ಇತ್ತ, ಅಷ್ಟೊಂದು ಬೆವರಿತ್ತ? ಹೀಗೆ ನಮ್ಮ ಸಂಸ್ಕೃತಿಯನ್ನು, ನಮ್ಮ ಆಧ್ಯಾತ್ಮಿಕತೆಯನ್ನು ಪ್ರಶ್ನಿಸುವಂಥ ಕುಹಕಿಗಳು ಇಂಥ ಪ್ರಶ್ನೆಗಳನ್ನು ಕೇಳ್ತಾರೆ. ಆದರೆ ವಾಸ್ತವವಾಗಿ ಈ ಕಥೆಗಿಂತಲೂ ಹೆಚ್ಚು ಸಮಂಜಸವಾದಂಥ ಬೇರೊಂದು ಕಥೆ ಇದೆ. ಆ ಕಥೆಯನ್ನು ಹೇಳ್ತೀನಿ ಬನ್ನಿ. ಪಾರ್ವತಿ ಸ್ನಾನಕ್ಕೆ ಹೊರಟಿದ್ದು ನಿಜ. ಆದರೆ ಸ್ನಾನ ಮಾಡುವ ಮುನ್ನ ಆಕೆ ಸ್ನಾನಕ್ಕೆ ಮೊದಲು ತನ್ನ ದೇಹಕ್ಕೆ ಅಂಗರಾಗವನ್ನು ಲೇಪಿಸಿಕೊಳ್ತಾ ಇರ್ತಾಳೆ. ಅಂದರೆ ನಾವು ಅರಿಶಿನವನ್ನು ಹಚ್ಕೊಂಡು ಲೇಪನ ಮಾಡಿಕೊಂಡು ಸ್ನಾನ ಮಾಡೋದು, ಈ ರೀತಿಯ ಸುಗಂಧ ದ್ರವ್ಯಗಳನ್ನು ಲೇಪಿಸಿಕೊಂಡು ಸ್ನಾನ ಮಾಡೋದು, ಇಂಥದ್ದು ನಮ್ಮ ಸಂಸ್ಕೃತಿಯಲ್ಲಿ ಇತ್ತು. ಪಾರ್ವತೀ ದೇವಿ ಸ್ನಾನಕ್ಕೆ ಮುನ್ನ ಅಂಗರಾಗವನ್ನು ಲೇಪಿಸಿಕೊಳ್ಳೋದಕ್ಕೆ ಹೊರಡ್ತಾಳೆ. ಹಾಗೆ ಲೇಪಿಸಿಕೊಳ್ಳುವಾಗ ಆ ಅಂಗರಾಗ ಒಂದಿಷ್ಟು ಕೆಳಗೆ ಬಿದ್ದು ಹೋಗುತ್ತೆ. ಹಾಗೆ ಕೆಳಗೆ ಬಿದ್ದಂಥ ಅಂಗರಾಗವನ್ನೆಲ್ಲ ಸೇರಿಸಿ ಆಕೆ ಒಂದು ಮೂರ್ತಿಯನ್ನು ಮಾಡ್ತಾಳೆ. ಅದು ಸುಂದರವಾದ ರೂಪವನ್ನು ತಳೆಯುತ್ತೆ. ಆಮೇಲೆ ಅದನ್ನು ಗಂಗೆಯಲ್ಲಿ ತೇಲಿ ಬಿಡ್ತಾಳೆ. ಹಾಗೆ ತೇಲಿ ಬಿಟ್ಟಾಗ ಆ ಪವಿತ್ರ ಗಂಗೆಯ ಶಕ್ತಿಯಿಂದಾಗಿ ಆ ಮೂರ್ತಿಗೆ ಜೀವ ಬರುತ್ತೆ. ಹಾಗೆ ಜೀವ ಬಂದ ಆ ಮೂರ್ತಿಯನ್ನು ನೋಡಿ ಪಾರ್ವತಿ ಮಗು ಅಂತ ಪ್ರೀತಿಯಿಂದ ಕರೀತಾಳೆ. ಅದೇ ರೀತಿಯಲ್ಲಿ ಗಂಗಾದೇವಿ ಕೂಡ ಪ್ರತ್ಯಕ್ಷಳಾಗಿ ಮಗು ಅಂತ ಕರೀತಾಳೆ. ಅಂದರೆ ಗಣೇಶನಿಗೆ ಹುಟ್ಟಿದ ಕೂಡಲೇ ಇಬ್ಬರು ತಾಯಂದಿರು ಸಿಗ್ತಾರೆ. ಹಾಗಾಗಿಯೇ ಆತನನ್ನು ದ್ವೈಮಾತುರ ಅಂತ ಕರಿತೀವಿ. ನೋಡಿ, ಮುಂದೆ ದಕ್ಷಬ್ರಹ್ಮ ಯಜ್ಞವನ್ನು ಮಾಡ್ತಾನೆ. ದಕ್ಷಬ್ರಹ್ಮನ ಮಗಳು ದಾಕ್ಷಾಯಿಣಿ, ಆಕೆಯನ್ನು ಈಶ್ವರ ವಿವಾಹವಾಗಿರ್ತಾನೆ. ದಕ್ಷಬ್ರಹ್ಮನ ಆಹ್ವಾನವಿಲ್ಲದಿದ್ದರೂ ಕೂಡ ದಾಕ್ಷಾಯಿಣಿ ಆ ಯಾಗಶಾಲೆಗೆ ಹೋಗ್ತಾಳೆ. ಹಾಗೆ ಹೋದಾಗ ಅಲ್ಲಿ ಆಕೆಗೆ ಅವಮಾನವಾಗುತ್ತೆ. ಆ ಅವಮಾನವನ್ನು ಸಹಿಸಲಾರದೆ ಆಕೆ ಅಗ್ನಿ ಪ್ರವೇಶವನ್ನು ಮಾಡ್ತಾಳೆ. ಅಲ್ಲಿ ಶಿವಗಣಗಳು ಅಂದರೆ ಗಣಪತಿ ಕೂಡ ಅಲ್ಲಿ ಹೋಗಿರ್ತಾನೆ. ಆ ದಕ್ಷಯಜ್ಞದ ಸಂದರ್ಭದಲ್ಲಿ ವೀರಭದ್ರ ವಿನಾಯಕನ ತಲೆಯನ್ನು ತರಿದು ಹಾಕ್ತಾನೆ. ಮುಂದೆ ವಿಘ್ನರಾಜನ ಈ ಮರಣದಿಂದ ಬ್ರಹ್ಮಾದಿಗಳು ವ್ಯಸನ ಪಡ್ತಾರೆ. ಅವರ ಪ್ರಾರ್ಥನೆಯಂತೆ ಶಿವ ಉತ್ತರ ದಿಕ್ಕಿಗೆ ತಲೆ ಹಾಕಿ ಮಲಗಿದ್ದ ಆ ಮದ್ದಾನೆಯ ತಲೆಯನ್ನು ತನ್ನ ಸಹಾಯಕರಿಂದ ಕತ್ತರಿಸಿ ತಂದು ವಿನಾಯಕನ ಮುಂಡಕ್ಕೆ ಜೋಡಿಸಿ ಅಂದಿನಿಂದ ವಿನಾಯಕ ಗಜಾನನನಾಗ್ತಾನೆ. ಇದು ಹೆಚ್ಚು ತರ್ಕಬದ್ಧವಾದಂಥ ಒಂದು ವಿನಾಯಕನ ಕಥೆ. ನೋಡಿ, ಈ ಕಲಿಗಾಲದಲ್ಲಿ ಬಹಳ ಬೇಗ ಸಿದ್ಧಿಸುವಂಥ ಕೆಲವು ಮಂತ್ರಗಳಲ್ಲಿ ಬಹಳ ಮುಖ್ಯವಾದದ್ದು ಸಿದ್ಧಿವಿನಾಯಕನ ಮಂತ್ರ. ಇನ್ನು ಗಣೇಶ ಬ್ರಹ್ಮಚಾರಿಯೇ ಅಥವಾ ವಿವಾಹಿತನೇ? ವಿವಾಹಿತನಾಗಿದ್ದರೆ ಆತನ ಪತ್ನಿಯರು ಯಾರು, ಆತನಿಗೆ ಮಕ್ಕಳೆಷ್ಟು, ಅವರ ಹೆಸರುಗಳೇನು, ಅವರ ಮಹತ್ವಿಕೆ ಏನು, ಇದೆಲ್ಲವನ್ನ ನಿಮಗೆ ತಿಳಿಯಪಡಿಸ್ತೀನಿ. ನೋಡಿ, ನಮ್ಮ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಕೂಡ ಗಣೇಶನ ಪಾತ್ರ ಇದೆ. ಅಂದರೆ ಭಾರತಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಡುವಲ್ಲಿ ಗಣೇಶನ ಪಾತ್ರ ಕೂಡ ಇದೆ ಅಂದರೆ ನಿಮಗೆ ಆಶ್ಚರ್ಯ ಆಗಬಹುದು. ನೋಡಿ, ಆವತ್ತು ನಮ್ಮನ್ನು ಶತಮಾನಗಳ ಕಾಲ ಆಳೋದಕ್ಕೆ ಬ್ರಿಟಿಷರು ಕಂಡುಕೊಂಡಂಥ ಒಂದು ದಾರಿ ಅಂದರೆ ಒಡೆದು ಆಳುವ ನೀತಿ. ಅಂದರೆ ನಮ್ಮನ್ನು ಒಗ್ಗಟ್ಟಾಗೋದಕ್ಕೆ ಬಿಡ್ತಾ ಇರಲಿಲ್ಲ, ನಮ್ಮ ನಮ್ಮ ಮಧ್ಯೆನೇ ತಂದಿಡ್ತಾ ಇದ್ರು. ಹೀಗೆ ಬ್ರಿಟಿಷರ ಈ ಒಡೆದು ಆಳುವ ನೀತಿಯನ್ನು ಧಿಕ್ಕರಿಸಿ ನಮ್ಮನ್ನೆಲ್ಲ ಒಟ್ಟುಗೂಡಿಸೋದಕ್ಕೆ ಬಾಲಗಂಗಾಧರ ತಿಲಕರು ಒಂದು ಐಡಿಯಾ ಮಾಡ್ತಾರೆ. ಅವರು ಯೋಚನೆ ಮಾಡ್ತಾರೆ, ಭಾರತದಲ್ಲಿ ನೋಡಿ, ನಮ್ಮ ಆಧ್ಯಾತ್ಮದಲ್ಲಿ ಪುರಾಣಗಳಲ್ಲಿ 33 ಕೋಟಿ ದೇವತೆಗಳಿದ್ದಾರೆ ಅಂತ ಹೇಳ್ತಾರೆ. ಈ 33 ಕೋಟಿ ದೇವತೆಗಳಲ್ಲಿ ಭಾರತೀಯರನ್ನು ಒಂದುಗೂಡಿಸೋದಕ್ಕೆ ಬಾಲಗಂಗಾಧರ ತಿಲಕರು ಆರಿಸ್ಕೊಂಡಿದ್ದು ಗಣೇಶನನ್ನು. ನಮ್ಮಲ್ಲಿ ಶಿವನ ಆರಾಧಕರಿದ್ದಾರೆ, ವಿಷ್ಣುವಿನ ಆರಾಧಕರಿದ್ದಾರೆ, ಶೈವರು ವೈಷ್ಣವರು ಅಂತೀವಿ, ಹೀಗೆ ಬೇರೆ ಬೇರೆ ದೇವರ ಆರಾಧಕರಿದ್ದಾರೆ. ಆದರೆ ಎಲ್ಲರಿಗೂ ಒಪ್ಪಿಗೆ ಆಗುವಂಥ ಒಬ್ಬ ದೇವರನ್ನು ಕಂಡುಕೋಬೇಕಾಗಿತ್ತು. ಆಗ ಬಾಲಗಂಗಾಧರ ತಿಲಕರ ಮನಸ್ಸಿಗೆ ಹೊಳೆದದ್ದು ಗಣೇಶ. ಗಣೇಶನನ್ನು ಎಲ್ಲರೂ ಒಪ್ಕೋತಾರೆ. ಗಣೇಶನನ್ನು ನೋಡಿದ ಕೂಡಲೇ ನಮ್ಮ ಮುಖದಲ್ಲಿ ಮಂದಹಾಸ ಮೂಡುತ್ತೆ. ಅದಕ್ಕೆ ಆತನ ಆ ಮುಗ್ಧವಾದ ಮುದ್ದಾದ ರೂಪ ಕೂಡ ಕಾರಣ, ಜೊತೆಗೆ ವಿಚಿತ್ರವಾದ ಆತನ ಅಂಗರಚನೆ ಕೂಡ ಕಾರಣ. ಅಂಥ ಗಣೇಶನನ್ನು ಆರಾಧಿಸೋದು, ಮೆರವಣಿಗೆಯಲ್ಲಿ ಆತನನ್ನು ಕೊಂಡೊಯ್ಯೋದು, ವಿಸರ್ಜನೆ ಮಾಡೋದು, ಈ ಎಲ್ಲ ಆಚರಣೆಗಳ ಹಿನ್ನೆಲೆಯಲ್ಲಿ ಭಾರತೀಯರೆಲ್ಲರೂ ಒಟ್ಟುಗೂಡುವ ಹಾಗೆ ಮಾಡಿದ್ದು ಬಾಲಗಂಗಾಧರ ತಿಲಕರ ಒಂದು ದೂರದೃಷ್ಟಿ. ಅದರಿಂದಾಗಿ ನಾವು ಸ್ವಾತಂತ್ರ್ಯ ಸಂಗ್ರಾಮವನ್ನು ಹೇಗೆ ಮಾಡಬೇಕು, ದಾಸ್ಯದಿಂದ ಹೇಗೆ ವಿಮುಕ್ತಿಯನ್ನು ಪಡಿಬೇಕು ಅನ್ನೋದಕ್ಕೆ ಪರಸ್ಪರ ವಿಚಾರ ವಿನಿಮಯವನ್ನು ಮಾಡ್ಕೊಳ್ಳೋದಕ್ಕೆ, ಆ ಬ್ರಿಟಿಷರ ಕಣ್ಣಿಗೆ ಮಣ್ಣೆರಚಿ ನಾವೆಲ್ಲರೂ ಒಂದಾಗಿ ಸೇರೋದಕ್ಕೆ ಗಣೇಶನ ಹಬ್ಬ, ಗಣೇಶನ ಆಚರಣೆ ಕಾರಣ ಆಯಿತು. ನೋಡಿ, ಹಾಗಾಗಿಯೇ ಇವತ್ತು ಮಹಾರಾಷ್ಟ್ರದಲ್ಲಿ ಗಣೇಶನ ಹಬ್ಬ, ಗಣೇಶನ ಉತ್ಸವ ಅಂದರೆ ಬಹಳ ವಿಜೃಂಭಣೆಯಿಂದ ನಡೆಯುತ್ತೆ. ನಿಮಗೆ ಹೇಗೆ ಬಂಗಾಳದಲ್ಲಿ ಕಾಳಿಯ ಮಹೋತ್ಸವ ನಡೆಯುತ್ತೋ ಅದೇ ರೀತಿಯಲ್ಲಿ ಮಹಾರಾಷ್ಟ್ರದಲ್ಲಿ ಗಣೇಶನ ಹಬ್ಬ ವಿಶೇಷ. ಇತ್ತೀಚಿನ ವರ್ಷಗಳಲ್ಲಿ ನಮ್ಮ Karnataka ದಲ್ಲಿ ಕೂಡ ಗಣೇಶನ ಉತ್ಸವಗಳನ್ನು ಬಹಳ ಅದ್ಧೂರಿಯಾಗಿ ಮಾಡ್ತಾರೆ. ಈಗ ಗಣೇಶನ ಕುಟುಂಬದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳ್ಕೊಳ್ಳೋಣ ಬನ್ನಿ. ಗಣೇಶ ಬ್ರಹ್ಮಚಾರಿ ಅಂತ ಒಂದು ಕಡೆ ಹೇಳ್ತಾರೆ, ಇನ್ನೊಂದು ಕಡೆಯಲ್ಲಿ ಆತನಿಗೆ ಸಂಸಾರ ಇತ್ತು ಅಂತ ಹೇಳ್ತಾರೆ. ಇಲ್ಲಿ ಕೂಡ ಒಂದು ಸುಂದರವಾದ ಕಥೆ ಇದೆ. ಗಣೇಶ ನೋಡೋದಕ್ಕೆ ಹೇಗೆ ಮುದ್ದಾಗಿದಾನೋ ಅದೇ ರೀತಿಯಾಗಿ ಮುದ್ದಾದ ಬಾಲಕನ ಹಾಗೆ ಸಾಕಷ್ಟು ತುಂಟತನವನ್ನು ಕೂಡ ಮಾಡ್ತಾ ಇದ್ದ. ಆತ ಯೌವನಾವಸ್ಥೆಗೆ ಬಂದರೂ ಕೂಡ ಎಲ್ಲ ಕಡೆಗಳಲ್ಲಿ ಹೋಗಿ ಯಾವುದೇ ಕಾರ್ಯ ನಡೀತಾ ಇದ್ದರೆ, ಅದರಲ್ಲೂ ಮದುವೆಗಳು ನಡೀತಾ ಇದ್ದರೆ ತುಂಬ ತೊಂದರೆ ಕೊಡ್ತಾ ಇದ್ದಂತೆ. ನೋಡಿ, ಯಾರಾದರೂ ಒಬ್ಬ ತುಂಟತನವನ್ನು ಹೆಚ್ಚಿಗೆ ಮಾಡಿದ್ರೆ ಅಥವಾ ದಾರಿ ಬಿಟ್ಟು ಹೋಗ್ತಾ ಇದ್ದರೆ ನಮ್ಮ ಹಿರಿಯರು ಹೇಳ್ತಾರೆ, ಮದುವೆ ಮಾಡಿದ್ರೆ ಸರಿ ಹೋಗ್ತಾನೆ ಅಂತ. ಗಣೇಶನಿಗೂ ಕೂಡ ಮದುವೆ ಮಾಡಿದ್ರೆ ಆತ ಈ ತುಂಟಾಟವನ್ನೆಲ್ಲ ಬಿಡ್ತಾನೆ ಅಂತ ಹೇಳಿ ಆತನ ತಂದೆ ತಾಯಿಗಳೆಲ್ಲ ಯೋಚನೆ ಮಾಡಿ ಕೊನೆಗೆ ಗಣೇಶನಿಗೆ ಮದುವೆ ಮಾಡೋದು ಅಂತ ತೀರ್ಮಾನ ಮಾಡ್ತಾರೆ. ನೋಡಿ, ಗಣೇಶನ ಮದುವೆ ಅನ್ನೋದೇ ಒಂದು ರೀತಿ ನಗೆ ಉಕ್ಕಿಸುವಂಥ ಒಂದು ಕಲ್ಪನೆ. ಈ ಗಣೇಶನ ತುಂಟತನವನ್ನು ಕಡಿಮೆ ಮಾಡೋದಕ್ಕೆ ಮದುವೆ ಮಾಡಬೇಕು ಅಂತ ತೀರ್ಮಾನ ಮಾಡಾಯಿತು. ಆದರೆ ಗಣೇಶನ ಆಕಾರಕ್ಕೆ, ರೂಪಕ್ಕೆ ಯಾವ ಹೆಣ್ಣನ್ನು ತರೋದು? ಕೊನೆಗೆ ಬ್ರಹ್ಮನ ಪುತ್ರಿಯರು ಸಿದ್ಧಿ ಹಾಗೂ ಬುದ್ಧಿ, ಈ ಇಬ್ಬರನ್ನು ಗಣೇಶನಿಗೆ ಮದುವೆ ಮಾಡಿಕೊಡಲಾಗುತ್ತೆ. ಗಣೇಶನ ಸಂಸಾರ ಒಂದು ಕಡೆ ನೆಲೆಗೂಡುತ್ತೆ. ಆತನ ಸಂಸಾರದಲ್ಲಿ ಕೂಡ ಆತನಿಗೆ ಸಂತಾನ ಭಾಗ್ಯ ಆಗುತ್ತೆ. ಶುಭ ಹಾಗೂ ಲಾಭ ಇಬ್ಬರು ಗಂಡು ಮಕ್ಕಳು ಜನಿಸ್ತಾರೆ. ಅದಲ್ಲದೆ ಸಂತೋಷಿ ಎನ್ನುವ ಒಬ್ಬ ಹೆಣ್ಣು ಮಗಳು ಕೂಡ ಜನಿಸ್ತಾಳೆ. ನೋಡಿ, ಈ ಸಂತೋಷಿ ಬೇರೆ ಯಾರೂ ಅಲ್ಲ, ಕೆಲವು ವರ್ಷಗಳ ಹಿಂದೆ ಭಾರತದಲ್ಲಿ ಒಂದು ದೊಡ್ಡ ಅಲೆನೇ ಪ್ರಾರಂಭ ಆಯಿತು, ಸಂತೋಷಿ ಮಾತಾ ಪೂಜೆ ಅಂತ. ಅದೇ ಸಂತೋಷಿ ನಮಗೆ ಅಷ್ಟೈಶ್ವರ್ಯಗಳನ್ನು ಕೊಡೋದು, ನಮ್ಮ ಇಷ್ಟಾರ್ಥಗಳನ್ನು ಸಿದ್ಧಿಸುವಂಥ ದೇವಿ ಅಂತ ಹೇಳಿ ಸಂತೋಷಿ ಮಾತೆಯನ್ನು ಹೆಣ್ಣು ಮಕ್ಕಳು ಪೂಜಿಸುವಂಥ ಒಂದು ಪರಿಪಾಠ ಆರಂಭ ಆಯಿತು. ಹಿಂದಿಯಲ್ಲಿ ಜೈ ಸಂತೋಷಿ ಮಾ ಎನ್ನುವ ಒಂದು ಸಿನಿಮಾ ಕೂಡ ಅಭೂತಪೂರ್ವವಾದ ಯಶಸ್ಸನ್ನು ಗಳಿಸ್ತು. ಆ ಸಂತೋಷಿ ಮಾತೆಯ ತಂದೆ ತಾಯಿಯರೇ ಗಣೇಶ ಹಾಗೂ ಸಿದ್ಧಿ ಬುದ್ಧಿಯರು. ಉತ್ತರ ಭಾರತದ ಕಡೆಯಲ್ಲಿ ರಿದ್ಧಿ ಸಿದ್ಧಿ ಅಂತ ಕೂಡ ಕರೀತಾರೆ. ಇನ್ನು ಗಣೇಶನ ಪುತ್ರರು ಶುಭ ಹಾಗೂ ಲಾಭ. ನೀವು ಯಾವುದೇ ಅಂಗಡಿಗೆ ಹೋಗಿ ಅಲ್ಲಿ ಉತ್ತರ ಭಾರತದ ಕಡೆಯವರ ಅಂಗಡಿಯಲ್ಲಿ ಶುಭ ಲಾಭ ಅಂತ ಬರೆದಿರ್ತಾರೆ. ಶುಭ ಲಾಭ ಇಬ್ಬರು ಕೂಡ ಗಣೇಶನ ಮಕ್ಕಳು ಅಂತ. ನೋಡಿ, ನೋಡೋದಕ್ಕೆ ಗಣೇಶ ತುಂಟನಾಗಿ ಕಾಣಿಸಬಹುದು, ಬಾಲಕನಾಗಿ ಒಂದು ರೀತಿಯಲ್ಲಿ ನಗೆ ಉಕ್ಕಿಸುವ ಹಾಗೆ ಕಾಣಿಸಬಹುದು. ಆದರೆ ಗಣೇಶ ಬಹಳ ಬುದ್ಧಿವಂತ. ಎಷ್ಟು ಬುದ್ಧಿವಂತ ಅಂದರೆ, ನೀವು ಈ ಕಥೆಯನ್ನು ಬಾಲ್ಯದಲ್ಲಿ ಕೇಳಿರ್ತೀರಿ. ಗಣೇಶ ಹಾಗೂ ಸುಬ್ರಹ್ಮಣ್ಯ ಅಣ್ಣ ತಮ್ಮಂದರು. ಅವರಿಬ್ಬರನ್ನ ತಂದೆ ತಾಯಿಗಳಾದ ಪಾರ್ವತಿ ಹಾಗೂ ಪರಮೇಶ್ವರರು ಪ್ರಪಂಚವನ್ನು ಯಾರು ಬೇಗ ಸುತ್ತಿ ಬರ್ತೀರಾ ನೋಡೋಣ ಅಂತ ಒಂದು ಪಂದ್ಯವನ್ನು ಹೂಡಿದಾಗ ಪಾಪ ಸುಬ್ರಹ್ಮಣ್ಯ ತನ್ನ ವಾಹನವಾದ ನವಿಲನ್ನು ಏರಿ ಪ್ರಪಂಚವನ್ನು ಸುತ್ತೋದಕ್ಕೆ ಹೊರಟು ಹೋಗ್ತಾನೆ. ಆದರೆ ಗಣೇಶ ನಿಂತಲ್ಲೇ ನಿಂತಿರ್ತಾನೆ. ಈಶ್ವರ ಪಾರ್ವತಿ ಯೋಚನೆ ಮಾಡ್ತಾರೆ, ಇವನೇನು ಹೀಗೆ ನಿಂತ್ಬಿಟ್ಟಿದ್ದಾನಲ್ಲ ಅಂತ. ಇವನಿಗೆ ಸ್ವಲ್ಪ ಮೈ ಭಾರ, ಹೋಗೋದಕ್ಕೆ ಕಷ್ಟ, ಜೊತೆಗೆ ಇವನು ವಾಹನ ಇಲಿ, ಇವನು ಹೇಗೆ ಹೋಗೋಕ್ಕಾಗತ್ತೆ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ನೋಡಿ, ನಿಮಗೆ ಆಮೆ ಹಾಗೂ ಮೊಲದ ಕಥೆಯನ್ನು ಕೇಳಿದ್ದೀರಿ. ಮೊಲ ನಾನು ವೇಗವಾಗಿ ಓಡಬಲ್ಲೆ ಅಂತ ಹೇಳಿ ಅಲ್ಲಲ್ಲಿ ನಿಧಾನವಾಗಿ ವಿಶ್ರಾಂತಿ ತಗೊಂಡು ಒಂದು ರೀತಿ ಉದಾಸೀನವಾಗಿ ಗುರಿಯನ್ನು ಮುಟ್ಟೋದನ್ನು ನಿಧಾನ ಮಾಡುತ್ತೆ. ಆದರೆ ಆಮೆ ಛಲ ಬಿಡದೆ ಕೊನೆಗೂ ಹೋಗಿ ಮೊಲಕ್ಕಿಂತ ಮೊದಲು ಗುರಿಯನ್ನು ಮುಟ್ಟಿ ಗೆಲ್ಲತ್ತೆ. ಆ ಕಥೆಯನ್ನು ನೀವು ಕೇಳಿದ್ದೀರಿ. ಅದೇ ರೀತಿ ಇಲ್ಲಿ ಕೂಡ ಸುಬ್ರಹ್ಮಣ್ಯ ನವಿಲನ್ನು ಏರಿ ಪ್ರಪಂಚವನ್ನೆಲ್ಲ ಸುತ್ತುವ ಸಮಯದಲ್ಲಿ ಗಣೇಶ ಏನು ಮಾಡ್ತಾನೆ ಅಂದರೆ, ಸಮಯವನ್ನು ನೋಡಿ ತನ್ನ ಎದುರಿಗೆ ಆಸೀನರಾಗಿದ್ದಂಥ ತಂದೆ ತಾಯಿಗಳನ್ನು ಭಕ್ತಿಯಿಂದ ಮೂರು ಪ್ರದಕ್ಷಿಣೆಯನ್ನು ಮಾಡಿ ಅವರಿಗೆ ನಮಸ್ಕರಿಸಿ ನಿಲ್ತಾನೆ. ಅಷ್ಟರಲ್ಲಿ ಸುಬ್ರಹ್ಮಣ್ಯ ಬರ್ತಾನೆ, ನಾನೇ ಗೆದ್ದೆ ನಾನೇ ಗೆದ್ದೆ ಅಂತಾನೆ. ಆದರೆ ಗಣೇಶ ಹೇಳ್ತಾನೆ, ಇಲ್ಲ ನಾನೇ ಗೆದ್ದಿದ್ದು ಅಂತ. ಈಶ್ವರ ಪಾರ್ವತಿ ಕೂಡ ಕೇಳ್ತಾರೆ, ಹೇಗಪ್ಪ ನೀನು ಗೆದ್ದೆ ಅಂತ. ಮೂರು ಲೋಕವೂ ಇರೋದು ನಿಮ್ಮಲ್ಲಿ, ಭೂಮಿ ಕೂಡ ನಿಮ್ಮಲ್ಲೇ ಇರೋದು. ನಿಮ್ಮನ್ನು ನಾನು ಮೂರು ಬಾರಿ ಪ್ರದಕ್ಷಿಣೆ ಮಾಡಿ ಬಂದಿದ್ದೀನಿ, ಆದ್ದರಿಂದ ನಾನೇ ಬೇಗ ಭೂಮಿಯನ್ನು ಸುತ್ತಿದ ಹಾಗಾಯಿತು ಅಂತ. ಇದು ಗಣೇಶನ ಬುದ್ಧಿವಂತಿಕೆ. ಹಾಗಾಗಿಯೇ ಇವತ್ತು ಮಕ್ಕಳು ಪರೀಕ್ಷೆಗೆ ಹೋಗಬೇಕಾದ್ರೆ ಗಣೇಶನ ಧ್ಯಾನವನ್ನು ಮಾಡಿ ಗಣೇಶನಿಗೆ ನಮಸ್ಕರಿಸಿ ಹೋಗ್ತಾರೆ. ನೀವು ಯಾವುದೇ ಮನೆಗೆ ಹೋಗಿ ಒಂದಲ್ಲ ಒಂದು ಗಣೇಶನ ಮೂರ್ತಿ ಇದ್ದೇ ಇರುತ್ತೆ. ಇನ್ನು ಎಷ್ಟೋ ಜನ ಮಕ್ಕಳಂತೂ ವಿಧ ವಿಧವಾದ ಗಣೇಶನ ಆಟಿಕೆಯನ್ನು ಜೊತೆಯಲ್ಲಿ ಇಟ್ಕೊಂಡೇ ಇರ್ತಾರೆ. ಈ ಟೆಡ್ಡಿ ಬೇರ್ ಅಂತೀವಲ್ಲ, ಸಾಫ್ಟ್ ಆದಂಥ ಹತ್ತಿಯನ್ನು ತುಂಬಿದಂಥ ಬೊಂಬೆಗಳು, ಅಲ್ಲಿ ಕೂಡ ಗಣೇಶನ ವಿವಿಧ ಆಕಾರಗಳನ್ನು ನೀವು ನೋಡಬಹುದು. ಮನೆಯಲ್ಲಿ ಗಡಿಯಾರ ಕೂಡ ಗಣೇಶನ ಒಂದು ಚಿತ್ರವನ್ನೇ ಹೊಂದಿರುತ್ತೆ. ಎಲ್ಲರಿಗೂ ಈ ಗಣೇಶನ ಹಬ್ಬ ಶುಭದಾಯಕವಾಗಲಿ, ಮುಂದೆ ಕಾಲ ಸುಭಿಕ್ಷವಾಗಿರಲಿ, ನಾವೆಲ್ಲರೂ ಯಶಸ್ಸನ್ನು ಸಾಧಿಸೋಣ ಅಂತ ಹೇಳಿ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.